ರಾಜ್ಯದ ಆತ್ಮೀಯ ವಿಜ್ಞಾನ ವಿಷಯದ ವೃತ್ತಿ ಬಾಂಧವರೇ, ನಾನು ಶ್ರೀ ಗಿರೀಶ್ ದೊಡ್ಮನಿ, ಸರ್ಕಾರಿ ಪ್ರೌಢಶಾಲೆ ಕಂಚಿನೆಗಳೂರು, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯ ವೃತ್ತಿ ಬಾಂಧವರೇ, ನಾನು ತಯಾರಿಸಿರುವಂಥ ಇನ್ನೊಂದು ಅತ್ಯಂತ ಪ್ರಮುಖವಾದ ಹಾಗೂ ಸರಳವಾಗಿರುವಂತಹ ಮಾದರಿ ನಿಮ್ನ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬಗಳ ರೇಖಾನಕ್ಷೆಯನ್ನು ಹಾಕುವಾಗ ಪಾಲಿಸಬೇಕಾದ ಹಂತಗಳು. ನಮಗೆಲ್ಲ ಗೊತ್ತಿದೆ, ನಾವು ನಿಮ್ನ ದರ್ಪಣದಲ್ಲಿ ಉಂಟಾಗುವಂತಹ ಅಥವಾ ದರ್ಪಣಗಳಲ್ಲಿ ಉಂಟಾಗುವಂತಹ ಪ್ರತಿಬಿಂಬಗಳ ರೇಖಾನಕ್ಷೆಯನ್ನು ಹಾಕಬೇಕಾದರೆ ಪ್ರಮುಖವಾಗಿ ನಾಲ್ಕು ಹಂತಗಳನ್ನು ಪಾಲಿಸ್ತೇವೆ. ಅದರಲ್ಲಿ ಮೊದಲನೇ ಹಂತ, ಯಾವುದೇ ಒಂದು ಬೆಳಕಿನ ಕಿರಣವು ಪ್ರಧಾನ ಅಕ್ಷದ ಮೂಲಕ ಹಾದು ಹೋಗಿ ದರ್ಪಣದ ಮೇಲೆ ಬಿದ್ದಾಗ ಅದು ಪ್ರತಿಫಲನಗೊಂಡ ನಂತರ ಮರಳಿ ಪ್ರಧಾನ ಅಕ್ಷದ ಮೇಲೆ ಬರುತ್ತದೆ. ಹಾಗೆಯೇ ಎರಡನೆಯ ಒಂದು ಹಂತ, ಯಾವುದೇ ಒಂದು ಬೆಳಕಿನ ಕಿರಣ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೋದ ನಂತರ ದರ್ಪಣದ ಮೇಲೆ ಬಿದ್ದು ಪ್ರತಿಫಲನಗೊಂಡು ಪ್ರಧಾನ ಸಂಗಮದ ಮೂಲಕ ಹಾದು ಹೋಗ್ತದೆ. ಹಾಗೆಯೇ ಮೂರನೆಯ ಹಂತ, ಯಾವುದೇ ಒಂದು ಬೆಳಕಿನ ಕಿರಣವು ಪ್ರಧಾನ ಸಂಗಮದ ಮೂಲಕ ಹಾದು ಹೋದ ನಂತರ ಅದು ಪ್ರತಿಫಲನಗೊಂಡು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೋಗ್ತದೆ. ಈ ಮೂರು ಹಂತಗಳನ್ನು ಈ ಮಾದರಿಯ ಮೂಲಕ ನಾವು ಸುಲಭವಾಗಿ ಮಕ್ಕಳಿಗೆ ತಿಳಿಸಬಹುದು. ಹಾಗಾದರೆ ಈ ಒಂದು ಮಾದರಿಯನ್ನು ಮಾಡಿಕೊಳ್ಳಿಕ್ಕೆ ನಾನು ಒಂದು ನಿಮ್ನ ದರ್ಪಣವನ್ನು ಇಲ್ಲಿ ಅಂಟಿಸ್ಕೊಂಡಿದ್ದೇನೆ. ಹಾಗೆಯೇ ಮೂರು ಲೈನ್ ಲೇಸರ್ಗಳನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಆ ಮೂರು ಲೈನ್ ಲೇಸರ್ಗೆ ಮೂರು ಒತ್ತುಗುಂಡಿಯನ್ನು ಹಾಕ್ಕೊಂಡ್ಬಿಟ್ಟು ಒಂದು 10 ಓಮ್ ರೆಜಿಸ್ಟರನ್ನು ಹಾಗೂ ಒಂದು 3.7 ವೋಲ್ಟ್ ಬ್ಯಾಟ್ರಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗಾದರೆ ಈಗ ಈ ಒಂದು ಮಾದರಿ ಬಳಸ್ಕೊಂಡ್ಬಿಟ್ಟು ಈ ಒಂದು ಪರಿಕಲ್ಪನೆಯನ್ನು ಮಕ್ಕಳಿಗೆ ತುಂಬ ಸುಲಭವಾಗಿ ತಿಳಿಸ್ಬೋದು. ಹಾಗಾದ್ರೆ ನಾನೀಗ ಮೊದಲಿಗೆ ಈ ಒಂದು ಒತ್ತುಗುಂಡಿ ಪ್ರಧಾನ ಅಕ್ಷಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಒತ್ತುಗುಂಡಿ ಆದರೆ, ಈ ಒಂದು ಒತ್ತುಗುಂಡಿ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹಾದು ಹೋಗುವ ಬೆಳಕಿನ ಕಿರಣವನ್ನು ತೋರಿಸುವಂಥ ಒತ್ತುಗುಂಡಿಯಾಗಿದೆ. ಹಾಗೆಯೇ ಈ ಮೂರನೆಯ ಒತ್ತುಗುಂಡಿ ಪ್ರಧಾನ ಸಂಗಮದ ಮೂಲಕ ಹಾದು ಹೋಗುವ ಬೆಳಕಿನ ಕಿರಣವನ್ನು ತೋರಿಸುವಂತಹ ಒಂದು ಒತ್ತುಗುಂಡಿಯಾಗಿದೆ. ಮೊದಲು ನಾನು ಮೊದಲನೆಯ ಒತ್ತುಗುಂಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡಿದ್ದಾಗ ನೋಡಿ, ಈ ಒಂದು ಲೈನ್ ಲೇಸರ್ ಲೈಟಿಂದ ಹೋಗುವಂತಹ ಬೆಳಕಿನ ಕಿರಣ ಪ್ರಧಾನ ಅಕ್ಷದ ಗುಂಟ ಹೋಗಿ ಮತ್ತೆ ಮರಳಿ ಅದೇ ಪ್ರಧಾನ ಅಕ್ಷದ ಮೇಲೆ ಮರಳಿ ಬಂದಿದೆ. ಹಾಗೆಯೇ ಎರಡನೆಯ ಒತ್ತುಗುಂಡಿಯನ್ನು ಹಾಕ್ತಿದೆ ನೋಡಿ. ಎರಡನೆಯ ಒತ್ತುಗುಂಡಿಯನ್ನು ಹಾಕಿದಾಗ ಬೆಳಕಿನ ಕಿರಣವು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೋಗಿ ಪ್ರತಿಫಲನಗೊಂಡು ಇಲ್ಲಿ ಎಫ್ ಇದೆ, ಈ ಎಫ್ ಮೂಲಕನೇ ಹಾದು ಹೋಗ್ತದೆ. ಇದು ಎರಡನೆಯ ಹಂತವ ಹೇಳ್ತಾ ಇದೆ. ಹಾಗೆಯೇ ಮೂರನೆಯ ಒತ್ತುಗುಂಡಿಯನ್ನು ಹಾಕಿದಾಗ ಯಾವುದೇ ಒಂದು ಬೆಳಕಿನ ಕಿರಣವು ಪ್ರಧಾನ ಸಂಗಮದ ಮೂಲಕ ಹಾದು ಹೋದ ನಂತರ ಅದು ಪ್ರತಿಫಲನಗೊಂಡು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೋಗ್ತದೆ. ಈ ರೀತಿಯಾಗಿ ನಾವು ಮಕ್ಕಳಿಗೆ ಈ ಒಂದು ಪರಿಕಲ್ಪನೆಯನ್ನು ಅತ್ಯಂತ ಸರಳವಾಗಿ ಸುಲಭವಾಗಿ ತಿಳಿಸಬಹುದು. ಇದೇ ಪ್ರಯೋಗವನ್ನು ನಾವು ಕತ್ತಲ ಕೋಣೆಯಲ್ಲಿ ಮಾಡಿದ್ರೆ ತುಂಬ ಸ್ಪಷ್ಟವಾಗಿ ಕಾಣ್ತದೆ. ಹಾಗಾಗಿ ನಾನೀಗ ಕತ್ತಲ ಕೋಣೆಯನ್ನು ಮಾಡೋ ಸಲುವಾಗಿ ಲೈಟನ್ನು ಆಫ್ ಮಾಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಈಗ ನೋಡಿ, ಕತ್ತಲ ಕೋಣೆಯಲ್ಲಿ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಇಲ್ಲಿ ಒಂದು ಪ್ರಧಾನ ಅಕ್ಷದ ಗುಂಟ ಹಾದು ಹೋದ ಬೆಳಕಿನ ಕಿರಣ ಇದೆ. ಎರಡು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹಾದು ಹೋದ ಬೆಳಕಿನ ಕಿರಣವಿದೆ. ಹಾಗೆ ಮೂರು ಪ್ರಧಾನ ಸಂಗಮದ ಮೂಲಕ ಹಾದು ಹೋದ ಬೆಳಕಿನ ಕಿರಣವಿದೆ. ಈ ರೀತಿಯಾಗಿ ನಾವು ಈ ಮಾದರಿಯನ್ನು ಬಳಸ್ಕೊಂಡ್ಬಿಟ್ಟು ಅತ್ಯಂತ ಪರಿಣಾಮಕಾರಿಯಾಗಿ ಮಕ್ಕಳಿಗೆ ಈ ಒಂದು ವಿಷಯವನ್ನು ತಿಳಿಸಬಹುದು. ಈ ರೀತಿಯ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ science experiment by Girish ಎನ್ನುವಂಥ ಚಾನಲ್ಗೆ ತಾವೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬರ್ ಆಗಿ. Thank you one and all.